Hi friends, welcome back to my channel. ನಾನು ಸುಮಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಿವತ್ತು ಈವ್ನಿಂಗ್ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಅಂತೇಳಿ ಮಾಡಿದೆ. ಇವಾಗ ಮಕ್ಕಳನ್ನ ಕರ್ಕೊಂಬರಕ್ಕೆ ಹೋಗಬೇಕಿತ್ತು. ಟೈಮ್ ನೋಡಿ, 3:40 ಆಗಿದೆ. ಹೊರಡೋಣ ಅಂತ ಅಂದ್ಕೊಂಡೆ. ವಾತಾವರಣನೇ ಕಾಣಿಸ್ತಿಲ್ಲ ನಿಮ್ಗೆ ಸರಿಯಾಗಿ ಅಂತ ಅನಿಸುತ್ತೆ. ವಾತಾವರಣ ಸರಿ ಇಲ್ಲ, ಸಿಕ್ಕಾಪಟ್ಟೆ ಮಳೆ ಬರೋ ಥರ ಇದೆ, ಗುಡುಗ್ತಾ ಇದೆ. ಛತ್ರಿಗಳು ಬೇರೆ ಹಳೇದು ಪ್ರಾಬ್ಲಮ್ಸ್ ಆಗಿದೆ. ಹಂಗಾಗಿ ಏನು ಮಾಡೋದು ಅಂತ ಗೊತ್ತಿಲ್ಲ. ನೋಡೋಣ, ಹೋಗೋಣ ಅಂತೇಳಿ ಹೊರಟಿದ್ದೀನಿ. ಬಂದಮೇಲೆ ಮಕ್ಕಳನ್ನ ಕರ್ಕೊಂಬಂದಮೇಲೆ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ, ಮತ್ತೆ ಸಾರಿ ಕಂಟಿನ್ಯೂ ಮಾಡ್ತೀನಿ. ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕಾಗಿ ಏನೇನೋ ಪ್ಲ್ಯಾನ್ ಮಾಡಿಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಪ್ಲ್ಯಾನ್ಸ್ ಹೆಂಗೆ ಅಂದ್ಕೊಂಡಿದ್ದೀನಿ ಹಂಗೆ ಹೋಗುತ್ತಾ ಏನು ಅಂತೇಳಿ ಗೊತ್ತಿಲ್ಲ, ನೋಡೋಣ. ಕೊನೆವರೆಗೂ ವೀಡಿಯೋನ ನೋಡಿ. ಇವತ್ತಿನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇವತ್ತಿನ ವೀಡಿಯೋನ ಇಷ್ಟ ಆಗಿ ಯಾರಿಗಾದರೂ ಹೆಲ್ಪ್ ಆಗುತ್ತೆ ಅನ್ನೋದಾದರೆ ದಯವಿಟ್ಟು ಶೇರ್ ಮಾಡಿ ಪ್ಲೀಸ್. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಯಾಕಂದರೆ ತುಂಬ ಥರ ಏನೇನೋ ಪ್ಲ್ಯಾನ್ ಇಟ್ಕೊಂಡಿದ್ದೀನಿ ವೀಡಿಯೋಸ್ ಮಾಡೋದಕ್ಕೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಬೇಗ ಬೇಗ ರೆಡಿಯಾಗಿ ಇವಾಗ ಹೊರಟಿದ್ದೀನಿ. ಬಂದಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಫ್ರೆಂಡ್ಸ್, ಮಕ್ಕಳನ್ನ ಕರ್ಕೊಂಬರೋಕ್ಕೆ ನಾನು ಹೋಗಲಿಲ್ಲ. ಸಿಕ್ಕಾಪಟ್ಟೆ ಜೋರು ಮಳೆ ಬರೋ ಥರ ಗುಡುಗು ಮತ್ತು ಮೋಡ ಎಲ್ಲ ಆಗಿತ್ತು. ಹಂಗಾಗಿ ಹಸ್ಬೆಂಡ್ ನಾನೇ ಕರ್ಕೊಂಬರ್ತೀನಿ ಅಂದರು. ಪಾಪ ಅವ್ರ ಮಧ್ಯದಲ್ಲಿ ಕರ್ಕೊಂಬಂದ್ರೂ ಸ್ವಲ್ಪ ಹೊತ್ತು ಸುಮ್ಮನಿರಲ್ಲ, ಮನೆಯಲ್ಲೂ ಏನೇನೆಲ್ಲ ಮಾಡ್ತಿರ್ತಾರೆ ನೋಡಿ. ಅಷ್ಟರೊಳಗಡೆ ಟೀ ಕೊಟ್ಟೆ, ಟೀ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಮ್ಮ ಮುಖ ತೊಳ್ಕೊಂಬಂದು ನಾನು ವೈಟ್ ಆಗಿದ್ದೀನಲ್ಲಮ್ಮ ಅಂತ ಕೇಳ್ತಾ ಇದ್ಲು. ಆಮೇಲೆ ಇಲ್ಲಿ ಸೆಂಟ್ರಲ್ಲಿ ಯಾವುದೋ ಸಾಂಗ್ ನೆನಪಾಯಿತು, ನಾವು ಹಿಂಗಂದರೆ ನೀನು ಹಿಂಗಂತೀಯ ಅಂತಂದ್ಬಿಟ್ಟು ಆ ಸಾಂಗ್ದು ಏನೋ ಹಿಂಗೆ ಬರುತ್ತಲ್ಲ ಪುಷ್ಪ ಟೂದು ಅಂತೇಳಿ ಹೇಳ್ತಾ ಇಲ್ಲ, ಸಾಂಗೇ ಬರಲಿಲ್ಲ ಕೊನೆಗೂ ಬಾಯಲ್ಲಿ, ಅದನ್ನೇ ಹೇಳ್ತಾ ಇದ್ದೆ. ಆನಾಯ್ತಾ? ಅದು ಮೂಲೆಯಲ್ಲಿ ಕಸ ಹೊಡಿತಿದ್ದೆ ರೀ. ಹಾಂ, ಗೋಡೆ ಮೇಲೆಲ್ಲ ಇದ್ದು ಪರೆ ಕಟ್ಕೊಂಡಂಗಿತ್ತಲ್ಲ ಅದು. ಅದು ಬಾಕ್ಸ್ ಹಂಗೆ ಫಿಟ್ ಮಾಡ್ದ? ಹಾಂ,
ಇನ್ನೇನು ಮಾಡ್ತೀನಿ ಮತ್ತೆ?
ವಾಸನೆ ಬರ್ತೈತಲ್ಲ. ಹಾಂ, ಅದು ಮುಂದೆ ಬಂದಿದ್ರೆ ಮಾತ್ರ ಅದು ಅದು. ಮೊನ್ನೆ ಇನ್ನು ನಿನ್ನೆ ಬಿಟ್ಟು ಮೊನ್ನೆ ಇನ್ನು TV 8 ವರ್ಷ ಆದಮೇಲಾಯಿತು ತೊಗೊಂಡು ಅನಿಸುತ್ತೆ. ಒಂದು ಸಲನೂ ರಿಪೇರಿಗೆ ಬಂದಿರಲಿಲ್ಲ. ಸಡನ್ನಾಗಿ ಅದು ಕೂಡ ಸುಟ್ಟೋಗಿ 1,000 ರೂಪಾಯಿ ಖರ್ಚು ಮಾಡಿ ಅದನ್ನು ರಿಪೇರಿ ಮಾಡಿಸ್ಕೊಬಂದರು. ಇವತ್ತು ನೋಡ್ತೀನಿ ಫ್ರಿಜ್ ಆನ್ ಆಗಿದೆ, ಬಟ್ ಏನು ಕೂಲ್ ಆಗ್ತಾಯಿಲ್ಲ, ಏನು ಅಂತ ಗೊತ್ತಿಲ್ಲ. ಹಂಗಾಗಿ ಆ ಟೆನ್ಷನಲ್ಲಿ ಬಂದು ಅದನ್ನು ನೋಡ್ತೀನಿ ಅಂತ ಹಿಂದೆ ಎಲ್ಲ ತಿರುಗಿಸಿ ಏನಾದರೂ ಗೊತ್ತಾಗುತ್ತಾ ಅಂತ ನೋಡ್ತಾಯಿದ್ರು.
ಬಟ್ ಅದೇನು ಗೊತ್ತಾಗಲಿಲ್ಲ. ಈಗ ಇದೊಂದು ತಲೆಗೆ ಬಂತ ಅನ್ನೋ ಥರ ಅನಿಸ್ಬಿಡ್ತು ಪಾಪ ಅವರಿಗೆ. ಹಂಗಾಗಿ ಸೊಂಟದ ಮೇಲೆ ಕೈ ಹೊತ್ಕೊಂಡು ನೋಡ್ಕೊಂಡು ನಿಂತಿದ್ರು ಇಲ್ಲಿ ನೋಡಿ ಈ ಥರ ತುಂಬ ಹೊತ್ತು. ನನಗೂ ಕೂಡ ಬೇಜಾರಾಯಿತು, ಇನ್ನೇನು ಮಾಡೋಕ್ಕಾಗಲ್ಲ, ನಮ್ಮ ಗ್ರಹಚಾರ ಸರಿ ಇಲ್ಲದೆ ಇದ್ದಾಗ ಹಿಂಗೇನೆ ಖರ್ಚುಗಳು ಒಂದು ತಪ್ಪಿರೋ ಒಂದು ಬರ್ತಾನೆ ಇರುತ್ತೆ ಅಂತ. ಆಮೇಲೆ ಅದಷ್ಟು ಮಾವಿನ ಹಣ್ಣಲ್ಲ ಅದರಲ್ಲಿ ತುಂಬಿಟ್ಟಿದ್ದು, ಈ ಕೆಳಗಡೆ ಎರಡು ದೊಡ್ಡ ಪಪಾಯ ಇಟ್ಬಿಟ್ಟು ಅದ್ರ ಮೇಲ್ಗಡೆ ಮಾವಿನ ಹಣ್ಣು ತೊಗೊಂಬಂದಿದ್ರು, ಅದನ್ನು ಹಾಕಿ ಇಟ್ಟೆ, ಬೇಕಂದಾಗ ತಗೊಳಕ್ಕೆ ಸರಿ ಹೋಗುತ್ತೆ ಅಂತ. ಅದರಲ್ಲಿ ಒಂದು ಪಪಾಯನ ಕಟ್ ಮಾಡಿರಿ ಸ್ನ್ಯಾಕ್ಸಿಗೆ ಅಂದೆ ಅಂತ ಅವರು ಕಟ್ ಮಾಡಿಕೊಟ್ರು. ಪಾಪ ಬಂದರೆ ಒಂದು 5 ನಿಮಿಷನೂ ಕೂತ್ಕೊಳ್ಳಲ್ಲ, ಹಿಂಗೇನಾದರೂ ನಂಗೆ ಹೆಲ್ಪ್ ಮಾಡೇ ಮಾಡ್ತಾರೆ. ಅವ್ರ ಕೆಲ್ಸಕ್ಕೆ ಹೋಗೋದಲ್ದಲೇ ಮತ್ತು ನಾನು ಅರ್ಧ ಹೆಲ್ಪ್ ಕೇಳ್ತೀನಿ ಅಂತ ಕೆಲವೊಂದು ಕಡೆ ಅನಿಸುತ್ತೆ. ಜೊತೆಗೆ ಮನೆಗೆ ನಾವು ಕೂಡ ಸುಮ್ಮನೆ ಕೂತ್ಕೊಳ್ಳಲ್ಲ ಅಲ್ವ, ಸ್ವಲ್ಪ ಏನಾದರೂ ಸುಮ್ಮನೆ ಮಾಡ್ತಾನೇ ಇರ್ತೀವಿ ಒಂದು 5 ನಿಮಿಷನೂ ಪುರ್ಸೊತ್ತಿಲ್ದಂಗೆ ಅಂತ ಈ ಥರ ಚಿಕ್ಕ ಪುಟ್ಟದ್ದು ಕೇಳ್ತೀನಿ ಅಷ್ಟೇ ಹೆಲ್ಪು. ಮತ್ತು ಅವರು ಆ್ಯಕ್ಟಿವ್ ಜಾಸ್ತಿ, ನಂತರ ಹೆಲ್ತಲ್ಲಿ ಪ್ರಾಬ್ಲಮ್ಸ್ ಏನೂ ಇರೋದಿಲ್ಲಲ್ಲ ಹಂಗಾಗಿ ಅಂತ. ಆಮೇಲೆ ಸ್ನ್ಯಾಕ್ಸ್ ಎಲ್ಲ ನಾವು ಪಪಾಯ ತಿನ್ಕೊಂಡ್ವಿ, ಅಮ್ಮು ಮಾವಿನ ಹಣ್ಣು ತಿನ್ಕೊಂಡ್ಲು. ಆಮೇಲೆ ಇವಾಗ ಪೂಜೆ ಮಾಡೋಣ ಅಂತ ಬಂದಿದ್ದೀನಿ. ಪೂಜೆ ಎಲ್ಲ ಮುಗಿಸಿ ಆಮೇಲೆ ಇದಷ್ಟಕ್ಕೇ ತುಂಬ ಟೈಮ್ ನೋಡ್ತೀನಿ. ಪೂಜೆ ಎಲ್ಲ ಮುಗಿಸಿದ ಮೇಲೆ ನಂಗೆ ಸ್ವಲ್ಪ ಫ್ರೀ ಸಿಗುತ್ತೆ ಟೈಮು ಅಂತ. ಇವತ್ತಾದರೆ ಟೈಮ್ ಇರಲಿಲ್ಲ, ಯಾಕಂದರೆ ಆದಷ್ಟು ನಾನು ಮಧ್ಯಾಹ್ನನೇ ಸಾಂಬಾರು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇವತ್ತು ತೆಂಗಿನಕಾಯಿ ಬೇಕಿತ್ತು ಅಂತೇಳ್ಬಿಟ್ಟು ಸಾಂಬಾರು ಕೂಡ ಮಾಡಿರಲಿಲ್ಲ, ಹಂಗಾಗಿ ನಾನು ಇವಾಗ ಸಾಂಬಾರು ಮಾಡಬೇಕಿತ್ತು. ಹಾಗೇನೆ ಫಸ್ಟು ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳು ಹಾಕಬೇಕಿತ್ತು, ಇಲ್ಲಾಂದರೆ ನಾಳೆಗೆ ಮತ್ತೆ ಜಾಸ್ತಿ ಆಗುತ್ತೆ ಅಂತ ಅದನ್ನು ನೆನಪು ಮಾಡಿಕೊಂಡು ಪೂಜೆ ಆಗಿದ ತಕ್ಷಣ ಫಸ್ಟು ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕ್ತಾಯಿದ್ದೀನಿ. ಇದರಲ್ಲಿ ನಾನೊಂದು ಟಿಪ್ಪನ್ನು ಶೇರ್ ಮಾಡಿದ್ದೆ, ಅದ್ರ ಜೊತೆಗೆ ಇನ್ನೂ ಜಾಸ್ತಿ ಕೊಳೆಯಾಗಿದ್ದರೆ ಮಕ್ಳದ್ದು ಯೂನಿಫಾರ್ಮು ಅದೆಲ್ಲದನ್ನು ಪಟ್ಟಂತ ಕೊಳೆ ಹೋಗೋದಕ್ಕೆ ಏನೇನು ಮಾಡ್ಬೋದು ಅಂತ ನನಗೂ ಗೊತ್ತಾದರೆ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಹಾಗೆಯೇ ನಿಮಗೆ ಬೇರೆ ಯಾವುದಾದ್ರೂ ಟಿಪ್ಸ್ ಗೊತ್ತಿದ್ದರೆ ದಯವಿಟ್ಟು ನನಗೂ ಕೂಡ ಹೇಳಿ, ನಾನು ಕೂಡ ಬೇರೆ ಯಾವುದಾದ್ರೂ ಟ್ರೈ ಮಾಡ್ತೀನಿ. ಯಾಕಂದರೆ ತುಂಬ ಕೊಳೆಯಾಗಿರೋದು ನಾನು ಹೇಳಿದ್ದೆ ಅಲ್ವ, ಆ ಟಿಪ್ಪಲ್ಲಿ ಸರಿ ಹೋಗ್ತಾ ಇಲ್ಲ. ಯಾಕಂದರೆ ಡೈಲಿ ಯೂಸದ್ದು ಬಟ್ಟೆ ನಮ್ಮವೆಲ್ಲ ಕೊಳೆಯಾಗಿರುತ್ತಲ್ಲ, ಅದೇ ಹೋಗ್ತಾ ಇರಲಿಲ್ಲ ಮುಂಚೆ, ಅದು ಹೋಗುತ್ತೆ ನಾನು ಹೇಳಿರೋ ಟಿಪ್ಪಲ್ಲಿ. ಹಂಗಾಗಿ ಇವಾಗ ಅಡುಗೆ ಮಾಡೋಣ ಅಂತ ಬಂದೆ. ವಾಷಿಂಗ್ ಮಿಷಿನ್ ಆನ್ ಮಾಡಿ ಬೇಳೆನ ಸ್ವಲ್ಪ ಹೊತ್ತು ನೆನೆಸಿ ಒಂದು ಅರ್ಧ ಗಂಟೆ ಆದ್ರೂ ನೆನೆಸಿಟ್ಟು ಆಮೇಲೆ ಯೂಸ್ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಆಗಲ್ಲ ಅಂತ ಈಗ ಸ್ವಲ್ಪ ದಿನದಿಂದ ನನಗೆ ಗೊತ್ತಾಯಿತು. ಹಾಗಾಗಿ ಸ್ವಲ್ಪ ಬೇಳೆಕಾಳು ಯೂಸ್ ಮಾಡುವಾಗ ನೆನೆಸಿಡ್ತೀನಿ. ಇವಾಗ ಸ್ವಲ್ಪ ಬೀನ್ಸು ಮತ್ತು ಬೇಳೆನ ಯೂಸ್ ಮಾಡಿಕೊಂಡು ನಾನು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಇದು ಕ್ವಿಕ್ಕಾಗಿ ಆಗುತ್ತೆ, ಜೊತೆಗೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಸಾಂಬಾರು. ಒಂದು ಸಲ ಟ್ರೈ ಮಾಡಿ. ಬೀನ್ಸ್ ಅಷ್ಟೇ ಅಲ್ಲ, ಬೇರೆ ಯಾವ ತರಕಾರಿ ಇದ್ರೂ ನೀವು ಯೂಸ್ ಮಾಡ್ಬೋದು.
ಇಲ್ಲಿ ನಾನು ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕಿ ಸ್ವಲ್ಪ ಜೀರಿಗೆ ಹಾಕಿ ಸಿಡಿದ ಮೇಲೆ ಈರುಳ್ಳಿ ಮತ್ತು ಟೊಮೊಟೊ ಎರಡನ್ನೂ ಒಟ್ಟಿಗೆ ಹಾಕಿ ಸ್ವಲ್ಪ ತುಂಬ ಏನು ಫ್ರೈ ಆಗೋದು ಬೇಡ, ಯಾಕಂದರೆ ವಿಷಲ್ ಹೊಡಿಸ್ತೀವಲ್ವ ಬೆಂದ್ಕೊಂಡ್ಬಿಡುತ್ತೆ, ಫ್ರೈ ಏನು ಆಗೋದು ಬೇಡ. ಸ್ವಲ್ಪ ಈ ರೀತಿಯಾಗಿ ಕೈ ಆಡಿಸ್ಬಿಟ್ಟು ನಾನಿವಾಗ ಅದಕ್ಕೆ ನೀರು ಹಾಕ್ಕೊಳ್ತಾ ಇದ್ದೀನಿ. ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಇಲ್ಲೇ ಹಾಕೋದಕ್ಕಿಂತ ಆಮೇಲೂ ನೀವು ಸ್ವಲ್ಪ ಸೇರಿಸ್ಕೋಬೋದು. ನಾನು ದೊಡ್ಡ ಕುಕ್ಕರಲ್ಲಿ ಇಟ್ಟಿರೋದ್ರಿಂದ ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ. ಚಿಕ್ಕ ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋದಾದರೆ ನೀವು ನೀರೆಲ್ಲ ಆಚೆ ಬರಬಾರ್ದು ಅಂದರೆ ಸ್ವಲ್ಪ ಕಡಿಮೆನೇ ನೀರು ಹಾಕಿ ನೀವು ಫಸ್ಟು ಬೇಯಿಸ್ಕೊಂಡು ಆನಂತರ ನೀವು ನೀರನ್ನು ಮಿಕ್ಸ್ ಮಾಡ್ಕೋಬೋದು. ಆನಂತರ ನೆನೆಸಿಟ್ಟಿದ್ದ ಬೇಳೆ ಮತ್ತು ಬೀನ್ಸನ್ನು ತೊಳ್ಕೊಂಡಿದ್ದು ಎರಡನ್ನೂ ಸೇರಿಸಿ ನಾನಿವಾಗ ಹಾಕ್ತಾಯಿದ್ದೀನಿ. ಅದಷ್ಟನ್ನು ಮಿಕ್ಸ್ ಮಾಡಿ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನಾನು ಇವಾಗಲೇ ಹಾಕ್ಕೊಳ್ತಾ ಇದ್ದೀನಿ. ಬೇಳೆ ನುಣ್ಣಗೆ ಬೆಂದರೆ ತುಂಬ ಚೆನ್ನಾಗಿರುತ್ತೆ. ನಮ್ಮನೇಲಿ ಬೇಳೆ ತಂದಿರೋದು ಈಗ 2 ಟೈಮ್ ತೊಗೊಂಬಂದಿದ್ದೀನಿ, ಅದೆರಡು <laughs> ಸಲ ತೊಗೊಂಬಂದಿದ್ದು ಬೇಳೆನೂ ಅಷ್ಟು ನುಣ್ಣಗೆ ಬೇಯ್ತಾ ಇಲ್ಲ. ಉಪ್ಪು ಮತ್ತು ಮುಂಚೆನೇ ಹಾಕಿದ್ರೂ ಬೇಯಲ್ಲ ಅಂತಾರೆ, ಬಟ್ ನಾನು ಹಾಕ್ತೀನಿ ಮುಂಚೆನೇ. ಹಾಕಿ ಇವಾಗ ಒಂದು 3ರಿಂದ 4 ವಿಷಲ್ ಹೊಡೆಸ್ಕೋಬೇಕು, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಆ ಕಡೆ ಇಟ್ಬಿಟ್ಟು ಇಲ್ಲಿ ಚಿಕ್ಕ ಪುಟ್ಟದ ಮತ್ತೆ ಏನು ಪಾತ್ರೆಗಳಾಯ್ತಲ್ವ, ಸ್ನ್ಯಾಕ್ಸ್ ತಿಂದಿರೋ ಪಾತ್ರೆಗಳಿತ್ತು, ಸ್ವಲ್ಪ ಟೀ ಇತ್ತು ಅಂತೇಳಿ ಅದನ್ನೇ ಬಿಸಿ ಮಾಡಿದೆ. ಆ ಟೀ ಪಾತ್ರೆ ಎಲ್ಲನೂ ತೊಳೆದಿಟ್ಬಿಡೋಣ ಅಂತೇಳಿ ಅವಾಗಿಂದ ಅವಾಗಲೇ ಹಿಂಗೆ ತೊಳ್ಕೊತಾ ಇದ್ದರೆ ನಮಗೆ ಕೆಲಸಗಳು ಆಗಿದ್ದೇ ಗೊತ್ತಾಗಲ್ಲ. ಅಡುಗೆ ಮುಗಿಯೋದ್ರೊಳಗಡೆ ಈ ಚಿಕ್ಕ ಪುಟ್ಟದ ಕ್ಲೀನಿಂಗ್ ಕೆಲಸನೂ ಮುಗ್ದೋಗ್ಬಿಟ್ಟಿರುತ್ತೆ. ಹಾಗೆಯೇ ನಿಮಗೆ ಒಂದು ಹೇರ್ ಕೇರ್ ಬಗ್ಗೆ ಹೇಳೋಣ ಅಂತೇಳಿ ಪೂರ್ತಿಯಾಗಿ ಹೇಳ್ತಾ ಇಲ್ಲ, ನೆಕ್ಸ್ಟ್ ವೀಡಿಯೋನು ಮಿಸ್ ಮಾಡ್ದಲೇ ನೋಡಿ ಏನು ಅಂತ ಗೊತ್ತಾಗುತ್ತೆ. ಈಗ ಸದ್ಯಕ್ಕೆ ಅದಕ್ಕೆ ಅಂತ ಹೇಳಿಬಿಟ್ಟು ನಾನು ರೋಸ್ಮೇರಿ ಲೀವ್ಸ್, ಡ್ರೈ ಲೀವ್ಸ್ ಸಿಗುತ್ತೆ ಆನ್ಲೈನಲ್ಲಿ, ನೀವು ಸರ್ಚ್ ಮಾಡಿದ್ರೆ ಅದರಲ್ಲಿ 100% ಆರ್ಗಾನಿಕ್ ಅಂತ ಇತ್ತು. ಅದನ್ನು ನೋಡಿ ನಾನು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿ ವರ್ಕ್ ಆಗ್ತಾಯಿತ್ತು. 1 ವೀಕ್ ಯೂಸ್ ಮಾಡಿದ್ದೆ ಇದನ್ನು. 1 ಸ್ಪೂನ್ ಮೆಂತ್ಯ ಮತ್ತು 1 ಸ್ಪೂನಷ್ಟು ರೋಸ್ಮೇರಿ ಲೀವ್ಸನ್ನು ಹಾಕಿ ಅದನ್ನು ನೆನೆಸಿಡ್ತಾ ಇದ್ದೀನಿ. ಅದನ್ನು ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ಅದನ್ನು ಏನು ಮಾಡಬೇಕು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ, ಮಿಸ್ ಮಾಡ್ದಲೇ ನೋಡಿ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಹೊಸ ಕೂದಲು ಬರೋದಕ್ಕೆ ಹೆಲ್ಪ್ ಆಗುತ್ತೆ, ಜೊತೆಗೆ ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಕೂದಲು ಉದುರೋನು ಕಡಿಮೆ ಆಗುತ್ತೆ ಅಂತ ಹೇಳಿ. ಇವಾಗ ಹೆಸ್ರು ಕಾಳು 1 kgದು ಊರಿಂದ ತೊಗೊಂಬಂದಿದ್ದೆ, ಅಮ್ಮನ ಮನೇಲಿತ್ತು. ಅದನ್ನು ನಾನಿವಾಗ ರೀಫಿಲ್ ಮಾಡ್ಕೋತಾ ಇದ್ದೀನಿ. ರೀಫಿಲ್ ಮಾಡಿಕೊಂಡು ಬಾಕ್ಸಿಗೆ ತುಂಬಿ ಉಳಿದಿರೋದು ಒಂದು ಅರ್ಧ ಲೋಟ ಇತ್ತು. ಅರ್ಧ ಲೋಟ ಹೆಸ್ರು ಕಾಳಿಗೆ 1 ಲೋಟದಷ್ಟು ನಾನು ಅಕ್ಕಿನ ಮಿಕ್ಸ್ ಮಾಡಿ ಇವಾಗ ಬೆಳಿಗ್ಗೆಗೆ ದೋಸೆ ಮಾಡೋಣ ಅಂತ ನೆನೆಸಿಡ್ತಾ ಇದ್ದೀನಿ. ಇಲ್ಲಿ ಎಲ್ಲ ಥರದ ಕಾಳನ್ನು ಮಿಕ್ಸ್ ಮಾಡ್ಕೋಬೋದು. ನಾನು ಇವತ್ತು ಸದ್ಯಕ್ಕೆ ಹೆಸ್ರು ಕಾಳ್ದು ಮಾತ್ರನೇ ಮಾಡ್ತಾ ಇದ್ದೀನಿ. ಏನಕ್ಕಂದರೆ ಹೆಸ್ರು ಕಾಳು ಮತ್ತೆ ಸ್ವಲ್ಪ ತೆಗಿಬೇಕಾಗುತ್ತೆ, ಬೇರೆ ಕಾಳು ಹಾಕಿದ್ರೆ ಜಾಸ್ತಿ ಆಗುತ್ತೆ, ನಮ್ಮನೆಗೆ ಮಿಕ್ಬಿಡುತ್ತೆ ಅಂತ ಹೇಳಿ ಬರೀ ಹೆಸ್ರು ಕಾಳೇ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಬಾಕ್ಸ್ ಕೂಡ ತುಂಬ್ತಲ್ವ, ಮತ್ತು ಇನ್ನೊಂದು ಸಣ್ಣ ಬಾಕ್ಸಲ್ಲಿ ಎಲ್ಲ ಹಾಕಿಡೋದು ಅಂತ. ಇವಾಗ ಅಷ್ಟೆಲ್ಲ ಮಾಡ್ಕೊಳ್ಳೋದ್ರೊಳಗಡೆ ಇಲ್ಲಿ ವಿಷಲೆಲ್ಲ ಹೋಗಿ ಫುಲ್ಲಾಗಿ ತಣ್ಣಗಾಗಿ ಹೋಗಿತ್ತು. ಅದಾದಮೇಲೆ ನಾನಿವಾಗ ಸಾಂಬಾರು ಪುಡಿ ಮತ್ತು ಖಾರದ ಪುಡಿ, ಖಾರಕ್ಕೆ ಎಷ್ಟು ಬೇಕಷ್ಟು ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ನೀರಲ್ಲಿ ಈ ಥರ ಮಿಕ್ಸ್ ಮಾಡಿ ನಾನು ಹಾಕ್ತಾಯಿದ್ದೀನಿ.
ನೀರಲ್ಲಿ ಮಿಕ್ಸ್ ಮಾಡಿ ಹಾಕೋದ್ರಿಂದ ಗಂಟು ಆಗೋದಿಲ್ಲ, ಸಾಂಬಾರಿಗೆ ಏನು ಎಕ್ಸ್ಟ್ರಾ ನೀರು ಹಾಕೋದಿರುತ್ತಲ್ವ ಅದು ಹಾಕೋ ಅವಶ್ಯಕತೆ ಇರೋದಿಲ್ಲ ಅಂತ. ಇದಿಷ್ಟನ್ನು ಮಿಕ್ಸ್ ಮಾಡಿ ಇಲ್ಲಿ ನೋಡ್ತಾ ಇದ್ದೀರಾ, ನಮಗೆ ತಿಕ್ನೆಸ್ ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೋಬೋದು. ಇನ್ನು ನೀರಾಗೆ ಇದ್ರೂ ಇದೇನು ಸಾಂಬಾರು ತುಂಬಾ ಟೇಸ್ಟಿಯಾಗೇ ಇರುತ್ತೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಸ್ವಲ್ಪ ತೆಂಗಿನಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ನಾನಿವಾಗ ಅದನ್ನು ಕುದಿಯೋದಕ್ಕೆ ಅಂತ ಬಿಡ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿದ ಮೇಲೆ ಆಫ್ ಮಾಡಿದ್ರೆ ಆಯಿತು. ಈ ಕಡೆ ಅನ್ನ ಕೂಡ ಇಟ್ಕೊಂಡಿದ್ದೀನಿ. ಮುದ್ದೆ ಮಾಡೋದಕ್ಕೆ ಇಟ್ಟಿರಲಿಲ್ಲ, ಮಿಷಿನ್ಗೆ ಹಾಕ್ಸ್ಕೊಂಬರ್ಬೇಕಿತ್ತು, ಹಂಗಾಗಿ ಅನ್ನನೇ ಮಾಡ್ತಾಯಿದ್ದೀನಿ. ಹಂಗಾಗಿ ಬೇಗನೆ ಅಡುಗೆ ಮುಗೀತು ಅಂತ ಹೇಳ್ಬೋದು. ಲಾಸ್ಟಲ್ಲಿ ಸ್ವಲ್ಪ ಹುಣಸೆ ಹುಳಿ ರಸನ ನೆನೆಸಿಟ್ಟಿದ್ದೆ ಬಿಸಿನೀರಲ್ಲಿ, ಅದನ್ನು ಇವಾಗ ಹಿಂಡ್ಕೋತಾ ಇದ್ದೀನಿ. ಸ್ವಲ್ಪ ಹುಣಸೆ ಹುಳಿ ರಸನ ಹಾಕಿ, ಟೊಮೊಟೊನೇ ಎಕ್ಸ್ಟ್ರಾ ಹಾಕಿದ್ರೆ ನೀವು ಹುಣಸೆ ಹುಳಿ ಹಾಕೋ ಅವಶ್ಯಕತೆ ಇರೋದಿಲ್ಲ. ಟೊಮೊಟೊ ರೇಟ್ ಜಾಸ್ತಿ ಆಗಿರೋದ್ರಿಂದ ನಾನಿಲ್ಲಿ ಸ್ವಲ್ಪ ಟೊಮೊಟೊ ಸ್ವಲ್ಪ ಹುಣಸೆ ಹುಳಿನೂ ಹಾಕ್ತಾಯಿದ್ದೀನಿ. ಇದನ್ನು ಇವಾಗ ಕುದಿ ಬಂದರೆ ಸಾಂಬಾರು ರೆಡಿ ಆಗುತ್ತೆ. ಅದಾದಮೇಲೆ ಅಡುಗೆ ಎಲ್ಲ ಮಾಡಿ ಕೂತಿದ್ದೆ. ನನ್ನ ಹಸ್ಬೆಂಡು ಶೇವಿಂಗ್ ಮಾಡಿಸ್ಕೊಳ್ಳೋಕೆ ಹೋಗಿದ್ರು, ಹಂಗೇ ಗೋಲ್ಗುಪ್ಪ ತಗೊಬಂದಿದ್ರು. ಮಕ್ಕಳು ನಾನು ಎಲ್ಲ ಗೋಲ್ಗುಪ್ಪ ತಿನ್ಕೊಂಡು ಅದಾದಮೇಲೆ ಮಕ್ಕಳಿಗೆ ಓದಿಸೋದು ಬರ್ಸೋದು ಎಲ್ಲ ಮುಗಿಸಿ ಆನಂತರ ನಾನು ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ವಿ. ಇದಾಗಿತ್ತು ನಮ್ಮ ಇವತ್ತಿನ ವೀಡಿಯೋ ಫ್ರೆಂಡ್ಸ್. ನಿಮ್ಮೆಲ್ರಿಗೂ ತುಂಬಾ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಬರೆಯೋದಷ್ಟೇ ಮುಗಿಸಿ ಊಟ ಮಾಡಿದ್ವಿ. ಆಮೇಲೆ ಸ್ವಲ್ಪ ಓದೋದಿತ್ತು ಅಂತೇಳ್ಬಿಟ್ಟು ಮಲ್ಗೋದು ಲೇಟ್ ಆಯಿತು. ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Take care, bye bye.